ಗಳಿಗೆ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಸೊಲ್ಲಾಪುರ್ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ರೇಟು ಹೆಚ್ಚಾಗಿದೆ, ಕಡಿಮೆ ಇದೆ ಅಂತ. ಇನ್ನೂ ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಂದಿನ ಸೊಲ್ಲಾಪುರದಲ್ಲಿ ಈರುಳ್ಳಿ ರೇಟ್ ನೋಡ್ತಾ ಹೋದರೆ, ನಿನ್ನೆ ರೇಟ್ ನೋಡೋಕ್ಕಿಂತ ಮುಂಚೆ ಇವತ್ತು ರೇಟ್ ನೋಡೋದಾದರೆ 100 ರೂಪಾಯಿ ಮಾತ್ರ ಒಂದು ಕ್ವಿಂಟಲ್ಗೆ ಹೆಚ್ಚಾಗಿದೆ ರೇಟು. 2250 ರೂಪಾಯಿವರೆಗೆ ನಿನ್ನೆ ರೇಟ್ ಇದ್ದು, ಇವತ್ತು 2350 ರೂಪಾಯಿವರೆಗೆ ಲಾಸ್ಟ್ ರೇಟು ಇದೆ. ಒಂದು ಕ್ವಿಂಟಲ್ಗೆ ಉತ್ತಮ ಕ್ವಾಲಿಟಿಯಲ್ಲಿ ಡ್ರೈ ಆಗಿರುವಂಥ ಈರುಳ್ಳಿ ರೇಟು 2350 ರೂಪಾಯಿವರೆಗೆ ಫೈನಲ್ ರೇಟು ಸೊಲಾಪುರದಲ್ಲಿ ಆಗಿದೆ ಒಂದು ಕ್ವಿಂಟಲ್ಗೆ. ಹಾಗೆ ಕಡಿಮೆ ಸೈಜ್ನಲ್ಲಿ ಇರುವಂಥ ಸಣ್ಣ ಈರುಳ್ಳಿ ರೇಟ್ ನೋಡೋದಾದರೆ, ಕಡಿಮೆ ರೇಟ್ನಲ್ಲಿ ಸಿಗುವಂಥ ಈರುಳ್ಳಿ ಬಂದು 800 ರೂಪಾಯಿದಿಂದ ಹಿಡ್ಕೊಂಡು 1000 ರೂಪಾಯಿವರೆಗೆ ಸಣ್ಣ ಈರುಳ್ಳಿಯ ರೇಟು ಒಂದು ಕ್ವಿಂಟಲ್ಗೆ ಆಗಿದೆ ಸೋಲಾಪುರ ಮಾರುಕಟ್ಟೆಯಲ್ಲಿ. ಹಾಗೆ ಮಧ್ಯಮ ಸೈಜ್ನಲ್ಲಿ ಇರುವಂಥ ಈರುಳ್ಳಿ ರೇಟ್ ಬಂದು 1100 ರೂಪಾಯಿದಿಂದ 1800 ರೂಪಾಯಿವರೆಗೆ ಮಧ್ಯಮ ಸೈಜ್ನಲ್ಲಿ ಇರುವಂಥ ಈರುಳ್ಳಿಯ ಬೆಲೆ ಸೋಲಾಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ ಇದೆ. ಹಾಗೆ ಬಿಗ್ ಸೈಜ್ನಲ್ಲಿ ಇರುವಂಥ ರೇಟ್ ಬಂದು ನೋಡೋದಾದರೆ 1900 ರೂಪಾಯಿದಿಂದ 2350 ರೂಪಾಯಿವರೆಗೆ ಸೋಲಾಪುರ ಮಾರುಕಟ್ಟೆಯಲ್ಲಿ ರೇಟನ್ನು ಹೊಂದಿದೆ. ಇದು ಇಂದಿನ ಸೋಲಾಪುರ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.